ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ತುಂಬ ರುಚಿಕರವಾದಂತಹ ಆಲೂ ಮಟರ್ ಕರಿನ ಮಾಡ್ತಾಯಿದ್ದೀನಿ. ಈ ಆಲೂ ಮಟರ್ ಕರಿ ಚಪಾತಿ, ಪರೋಟ ಮತ್ತು ಪೂರಿಗಂತೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇವಾಗ ಹೋಟೆಲ್, ರೆಸ್ಟೋರೆಂಟಲ್ಲಿ ನೀವು ತಿಂದಿರ್ತೀರ, ಅದೇ ಟೇಸ್ಟನ್ನು ನಾವು ಮನೆಯಲ್ಲಿ ಸುಲಭವಾಗಿ ರುಚಿಕರವಾಗಿ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಮಾಡೋದು ಮಾತ್ರ. ಇದಕ್ಕೆ ಸೇರಿಸುವ ಪದಾರ್ಥಗಳು ಅಷ್ಟೇ ತುಂಬಾ ಸಿಂಪಲ್ಲು, ತುಂಬ ರುಚಿಯಾಗಿ ಮಾಡ್ಕೋಬೋದು. ಮೊದಲನೇದಾಗಿ ನೋಡಿ, ನಾನು 2 ಆಲೂಗಡ್ಡಿನ ತೊಗೊಂಡಿದ್ದೀನಿ. ಮೇಲಿರುವಂಥ ಸಿಪ್ಪೆನ ತೆಗೆದು ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೋದ್ರಿಂದ ಸ್ಕ್ವೇರ್ ಆಗಿ ಇವಾಗ ಪನ್ನೀರ್ ಕ್ಯೂಬ್ ಇರುತ್ತೆ, ಅದೇ ರೀತಿಯು ರೆಡಿಯಾಗುತ್ತೆ. ಈ ರೀತಿ ಕಟ್ ಮಾಡಿ ತಗೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಪನ್ನೀರ್ ಕ್ಯೂಬ್ ಥರ ಕಾಣಿಸುತ್ತೆ ನೋಡಲು. ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡಿ ತಗೊಳ್ಳಿ. ನಾನು ಇವಾಗ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನಾನು ವಟಾಣಿ ಕಾಳನ್ನ ತೊಗೊಂಡಿದ್ದೀನಿ. ವಟಾಣಿ ಕಾಳನ್ನು ನಾನು ಹಸಿದ ತೊಗೊಂಡಿಲ್ಲ, ಒಣಗಿರುವಂಥ ವಟಾಣಿ ಕಾಳನ್ನ ನೆನೆಸಿ ತೊಗೊಂಡಿದ್ದೀನಿ. ಇವಾಗ ವಾಶ್ ಮಾಡಿ ಬೇರೊಂದು ಬೌಲಿಗೆ ತೆಗಿತಾ ಇದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಬಿಸಿನೀರಿನಲ್ಲಿ ನೆನೆಸಿನೂ ತೊಗೋಬೋದು, ಬೇಗ ನೆನೆಯುತ್ತೆ ವಟಾಣಿ ಕಾಳು. ಇವಾಗ ಮಿಕ್ಸರ್ ಜಾರಿಗೆ ನಾನು 2 ಟೊಮೆಟೊ ಹಣ್ಣನ್ನು ತಗೋತಾ ಇದ್ದೀನಿ. ಇವಾಗ 2 ಈರುಳ್ಳಿನ ಉದ್ದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಕಾಜುನ ತೊಗೊಂಡಿದ್ದೀನಿ. ಕಾಜು ಒಂದು 10ರಿಂದ 12 ಕಾಜುನ ತೊಗೊಂಡಿದ್ದೀನಿ. ಇವಾಗ ಪನ್ನೀರನ್ನ ತೊಗೊಂಡಿದ್ದೀನಿ ನೋಡಿ. ಪನ್ನೀರನ್ನು ನಾನು ಈ ರೀತಿ ಮಾಡಿ ತೊಗೊಂಡಿದ್ದೀನಿ. ಹಾಫ್ ಬೌಲಷ್ಟು ತೊಗೊಂಡಿದ್ದೀನಿ ಪನ್ನೀರನ್ನ. ಸ್ವಲ್ಪ ಕೊತ್ತಂಬರಿನ ಸೇರಿಸಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡಿ ತೊಗೋಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಪೇಸ್ಟ್ ಮಾಡಿ ತೊಗೊಳ್ಳಿ, ತುಂಬ ನೀರನ್ನು ಹಾಕಬಾರ್ದು. ಇವಾಗ ನಾನು ಮಸಾಲೆ ಸಾಮಾನನ್ನು ತೊಗೊಂಡಿದ್ದೀನಿ. ಚಕ್ರ ಮೊಗ್ಗು, ಏಲಕ್ಕಿ, ಲವಂಗ, ಚಕ್ಕಿ ಮತ್ತು ಮೆಣಸುಕಾಳು, ಸೋಂಪು ಕಾಳನ್ನ ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿರೋದು. ಇವಾಗ ಕಡಾಯಿಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಈ ಎಣ್ಣೆ ತೊಗೋತಾ ಇರೋದು ನಾನು ಫ್ರೈ ಮಾಡೋಕ್ಕೋಸ್ಕರ ಎಣ್ಣೆ ತೊಗೋತಾ ಇರೋದು. ಇವಾಗ ಕಟ್ ಮಾಡಿರುವಂಥ ಆಲೂಗಡ್ಡೆನ ಇದನ್ನು ಫ್ರೈ ಮಾಡಿ ತೊಗೋಬೇಕು. ಒಂದು 5 ನಿಮಿಷ ಇದನ್ನು ಫ್ರೈ ಮಾಡಿ ತೊಗೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು 5 ನಿಮಿಷ ಫ್ರೈ ಮಾಡಿ ತೊಗೊಳ್ಳಿ. ಈ ರೀತಿ ಫ್ರೈ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಫ್ರೈ ಮಾಡಿದ್ದಾಗಿದೆ ನೋಡಿ, ತೆಗಿತಾ ಇದ್ದೀನಿ. ಇವಾಗ ವಟಾಣಿ ಕಾಳನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ವಟಾಣಿ ಕಾಳು ಹಾಕುವಾಗ ನಿಧಾನವಾಗಿ ಮಾಡ್ಕೊಳ್ಳಿ, ಯಾಕಂದರೆ ಅದು ಚಟಪಟ ಅಂತ ಸಿಡಿಯುತ್ತೆ. ಅದಕ್ಕೋಸ್ಕರ ಹುಷಾರಿಂದ ಇದನ್ನು ಫ್ರೈ ಮಾಡ್ಕೋಬೇಕು ನಿಧಾನವಾಗಿ. ನೋಡಿ, ಈ ರೀತಿ ಫ್ರೈ ಮಾಡಿ ತಗೊಳ್ಳಿ. ಇವಾಗ ಫ್ರೈ ಮಾಡಿದ್ದಾಗಿದೆ ನೋಡಿ, ತೆಗಿತಾ ಇದ್ದೀನಿ.
ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿ ತಗೊಳ್ಳಿ. ಇವಾಗ ನಾನು ಅದೇ ಕಡಾಯಿಗೆ ತಗೊಂಡಿರುವಂಥ ಮಸಾಲೆ ಸಾಮಾನನ್ನು ಇದಕ್ಕೆ ಸೇರಿಸಿ ಫ್ರೈ ಮಾಡಿ ತಗೋತಾ ಇದ್ದೀನಿ. ಅಂದರೆ ಅದರಲ್ಲಿರುವಂಥ ಎಣ್ಣೆನ ಸ್ವಲ್ಪ ತೆಗೆದು ಅದೇ ಕಡಾಯಲ್ಲಿ ನಾನು ಫ್ರೈ ಮಾಡ್ತಾ ಇರೋದು. ಇವಾಗ ರುಬ್ಬಿರುವಂಥ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ತುಂಬಾ ಸಿಂಪಲ್ಲು. ಅಂದರೆ ರುಬ್ಬುವಾಗ ತುಂಬ ಏನು ಮಸಾಲೆ ಸೇರಿಸೋ ಅವಶ್ಯಕತೆ ಇರಲ್ಲ, ಇಷ್ಟೇ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಹಸಿ ಅಂಶ ಇರುತ್ತೆ, ಹಾಗಾಗಿ ನಾವು ಯಾವುದನ್ನು ಹುರಿದು ಪೇಸ್ಟ್ ಮಾಡಿಲ್ಲ. ಹಾಗಾಗಿ ಇದರಲ್ಲಿರುವಂಥ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಒಂದು 5 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಿ ತಗೊಳ್ಳಿ. ಇವಾಗ ಫ್ರೈ ಮಾಡಿದ್ದಾಗಿದೆ. ಫ್ರೈ ಮಾಡ್ಕೊಂಡಿರುವಂಥ ಆಲೂಗಡ್ಡೆ ಮತ್ತು ಬಟಾಣಿಗಳನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅರಿಶಿನ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಇದು ತುಂಬ ಖಾರ ಇದೆ, ಹಾಗಾಗಿ ನಾನು 1 ಟೀ ಸ್ಪೂನಷ್ಟು ಹಾಕಿರೋದು. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿ ತಗೊಳ್ಳಿ. ತುಂಬ ರುಚಿಯಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಇವಾಗ ನಾನು ಒಂದು ಚಿಕ್ಕ ಬೌಲಿಂದ 1 ಬೌಲಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ತಗೊಳ್ಳಿ. ತುಂಬಾ ರುಚಿಯಾಗಿರುತ್ತೆ ಆಲೂ ಮಟರ್ ಮಾತ್ರ. ಕರೆಕ್ಟಾಗಿ ಮಿಕ್ಸ್ ಮಾಡಿ ತಗೊಳ್ಳಿ. ಇವಾಗ ರುಬ್ಬಿರುವಂಥ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ತುಂಬಾ ನೀರನ್ನು ಹಾಕಬಾರ್ದು. ಇವಾಗ ನಾವು ಆಲ್ರೆಡಿ ಆಲೂಗಡ್ಡೆ ಮತ್ತು ಬಟಾಣಿ ಕಾಳನ್ನು ಫ್ರೈ ಮಾಡಿ ತೊಗೊಂಡಿದ್ದೀವಿ. ಮತ್ತು ರುಬ್ಬಿರುವಂಥ ಮಸಾಲೆನೂ ಸಹ ಅಷ್ಟೇ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ತೊಗೊಂಡಿರೋದ್ರಿಂದ ಜಾಸ್ತಿ ಟೈಮು ಬೇಕಾಗಲ್ಲ. ಇವಾಗ ಲಿಡ್ ಕ್ಲೋಸ್ ಮಾಡಿ 10 ನಿಮಿಷ ಚೆನ್ನಾಗಿದು ಕುದಿಬೇಕು. ಇವಾಗ 10 ನಿಮಿಷ ಆಗಿದೆ ನೋಡಿ, ಕರೆಕ್ಟಾಗಿ ಆಗಿದೆ. ತುಂಬಾ ಈಸಿ ಮಾಡೋದು ಮಾತ್ರ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಮಾಡಿಕೊಡಿ. ಬಿಸಿ ಬಿಸಿ ಪುರಿ ಜೊತೆ ತಿಂತಾ ಇದ್ರಂತೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ರೆಸ್ಟೋರೆಂಟಿಗೆ ನಾವು ಹೋಗಿ ತಿನ್ನೋದನ್ನು ಮರಿತೀವಿ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ರುಚಿಯಾಗಿರುತ್ತೆ. ಮಾಡೋದು ಅಷ್ಟೇ ತುಂಬಾ ಸಿಂಪಲ್ಲು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಆಗ ಮಾತ್ರ ನಿಮಗೆ ಇದರ ರುಚಿ ಹೇಗಾಗಿತ್ತು ಅಂತ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಪುರಿನ ಮಾಡ್ತಾಯಿದ್ದೀನಿ. ಪುರಿ ಮಾಡೋಕ್ಕೋಸ್ಕರ ಹಿಟ್ಟನ್ನು ನಾನು ರೆಡಿ ಮಾಡಿ ತಗೋತಾ ಇರೋದು. ಇವಾಗ ನೋಡಿ, ನಾನು ಪುರಿ ಮಾಡೋಕ್ಕೋಸ್ಕರ ಒಂದು ಮಿಕ್ಸಿಂಗ್ ಬೌಲಲ್ಲಿ 2 ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಲನ್ನು ಸೇರಿಸ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಇದಕ್ಕೆ ಒಂದು ಹಾಫ್ ಬೌಲ್ ಆಗೋಷ್ಟು ಹಾಲನ್ನು ಸೇರಿಸಿ, ಹಾಗೆ ಮಾತ್ರ ಪುರಿ ತುಂಬ ಮೃದುವಾಗಿ ಬರುತ್ತೆ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮೃದುವಾಗಿ ನಾದ್ಕೊಳ್ಳಿ.
ಕರೆಕ್ಟಾಗಿ ಫಸ್ಟು ಉಪ್ಪು ಮತ್ತು ಹಾಲು ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ನಾದಿ ತೊಗೋತಾ ಇದ್ದೀನಿ. ನೋಡಿ, ಈ ರೀತಿ ಇರಬೇಕು. ಕರೆಕ್ಟಾಗಿ ನಾದ್ಕೊಳ್ಳಿ, ಸ್ಮೂತಾಗಿ ಇರಬೇಕು ಹಿಟ್ಟು. ಇವಾಗ ಇದನ್ನು ಹಾಫ್ ಆನ್ ಅವರು ನೆನೆಸಿ ಇಡ್ತಾ ಇದ್ದೀನಿ. ತುಂಬ ಮೃದುವಾಗಿ ಬರುತ್ತೆ ಹಾಲು ಹಾಕೋದ್ರಿಂದ. ನಾನು ಇವಾಗ ಪುರಿ ಮಾಡಿ ತೊಗೊಂಡಿದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಪುರಿ ಜೊತೆ ಆಲೂ ಮಟರ್ ಕರಿನ ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ಇದು ಚಪಾತಿ ಪರೋಟಕ್ಕಿಂತ ಪುರಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ ಪುರಿ ಜೊತೆ. ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತಂದೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ರುಚಿಯಾಗಿರುತ್ತೆ. ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿಯೊಂದಿಗೆ ಹಾಗೂ ಹೋಮ್ ರೆಮಿಡಿಯೊಂದಿಗೆ. Thank you for watching.